ಶ್ರೀ ಸುಬ್ರಹ್ಮಣ್ಯ ಪ್ರಸನ್ನ. ಸ್ಕಾಂದ ಪುರಾಣಾಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರುರ್ಬ್ರಹ್ಮ ಗುರುರ್ವಿಷ್ಣುಃ ಗುರುದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಥ ಅಷ್ಟಮೋಧ್ಯಾಯಃ. ಸೂತರೆಂದರು, ಭಕ್ತರ ಸಂಸಾರ ಪೀಡೆಯನ್ನು ಪರಿಹರಿಸುವ ಇನ್ನೊಂದು ಮಹಿಮೆಯನ್ನು ಹೇಳುವೆನು. ಕೇಳಿದವರ ಪಾಪವನ್ನು ಕಳೆಯುವ ಈ ಕಥೆಯನ್ನು ರುದ್ರದೇವರು ಪಾರ್ವತಿಗೆ ಹೇಳಿದರು. ಋಷಿಗಳು, ಸೂತನೇ, ಆ ಪಾರ್ವತೀಶಂಕರ ಸಂವಾದದ ಕಥೆಯನ್ನು ಹೇಳು, ಅದನ್ನು ಕೇಳಿ ಧನ್ಯರಾಗುವೆವು ಎನ್ನಲು ಸೂತರೆಂದರು, ರುದ್ರದೇವರು ಪಾರ್ವತಿಗೆ ಹೇಳಿದರು, ದೇವಿಯೇ, ಶತಬಿಂದುವಿನ ವೃತ್ತಾಂತವನ್ನು ಕೇಳು. ಪೂರ್ವದಲ್ಲಿ ಕುಮಾರ ಪರ್ವತದಲ್ಲಿ ಜ್ಞಾನ ಸಂಪನ್ನನಾದ ಆ ಮುನಿಯು ಅಷ್ಟಾಂಗ ಯೋಗದಿಂದ ಪರಮಾತ್ಮನನ್ನು ಧ್ಯಾನಿಸುತ್ತಿದ್ದನು. ನಾನು ಆತನ ಧ್ಯಾನಕ್ಕೆ ಮೆಚ್ಚಿ ಶ್ರೇಷ್ಠ ವರವನ್ನಿತ್ತನು. ನಿತ್ಯ ಕರ್ಮಾಚರಣೆಯಲ್ಲಿ ತ್ರಿಕಾಲ ಜ್ಞಾನಶಕ್ತಿಯನ್ನು ಆತನಿಗೆ ಕೊಟ್ಟೆನೆಂಬ ಕಥೆಯನ್ನು ಸುಬ್ರಹ್ಮಣ್ಯನಿಗೆ ಉಪದೇಶಿಸಲು ಆತನು ಬ್ರಹ್ಮಚಾರಿ ರೂಪವನ್ನು ಧರಿಸಿ ಇಂದ್ರಿಯಗಳನ್ನು ವಶಪಡಿಸಿ ತಪಸ್ವಿಗಳಿಗೆ ಉಚಿತವಾದ ಪಾದುಕೆ, ಛತ್ರ, ದಂಡ ಮೊದಲಾದವುಗಳನ್ನು, ಯಜ್ಞೋಪವೀತ ಉತ್ತರೀಯಗಳನ್ನು, ದರ್ಬೆಗಳನ್ನು ಧರಿಸಿ ಮೌನವ್ರತದಿಂದ ಲೋಕ ವ್ಯವಹಾರಗಳನ್ನು ತೊರೆದು ಪದ್ಮಾಸನದಲ್ಲಿ ಕುಳಿತು ಅಕ್ಷರಮಾಲೆಯನ್ನು ಧರಿಸಿ ತೌಳವ ದೇಶದಲ್ಲಿರುವ ಋಷ್ಯಶೃಂಗಾಶ್ರಮದ ಬಳಿ ಪಶ್ಚಿಮದಲ್ಲಿ ತಾನು ಪೂರ್ವಾಭಿಮುಖನಾಗಿ ಅಷ್ಟಾಂಗ ಯೋಗ ನಿರತನಾಗಿ ಅನಿಮಾದೃಷ್ಟ ಸಿದ್ಧಿಗಳಿಂದ ಕೂಡಿ ಬ್ರಹ್ಮಗಾಯತ್ರಿ ಮಂತ್ರವನ್ನು ಜಪಿಸುತ್ತಾ ಬ್ರಹ್ಮಸೂತ್ರಗಳನ್ನು ಪಠಿಸುತ್ತಾ ಶಿವಧ್ಯಾನಪರನಾಗಲು ಶಿವನು ಪ್ರತ್ಯಕ್ಷನಾಗಿ, ಪುತ್ರನೇ, ನಿನ್ನ ತಪಸ್ಸಿಗೆ ಮೆಚ್ಚಿದನು, ಬೇಕಾದ ವರವನ್ನು ಕೇಳು, ಸಂಶಯವನ್ನು ತೊರೆ ಎನ್ನಲು ಬ್ರಹ್ಮಚಾರಿ ರೂಪನಾದ ಸ್ಕಂದನು, ದೇವನೇ, ನಾನಿಲ್ಲಿಯೇ ನೈಷ್ಠಿಕ ಬ್ರಹ್ಮಚಾರಿಯಾಗಿ ಕಲ್ಪಾಂತದ ತನಕ ನಿನ್ನ ಅನುಗ್ರಹದಿಂದ ಆವಾಸ ಮಾಡುತ್ತಿರುವೆನು. ಗೃಹಸ್ಥಾಶ್ರಮದಲ್ಲಿ ಸುಖವಿಲ್ಲ. ಬ್ರಹ್ಮಚರ್ಯ ವ್ರತದಿಂದಲೂ ದಿಗತ್ವದಿಂದಲೂ ಬ್ರಹ್ಮಾನಂದವೇ ಆಗುವುದು. ತಾತನೇ, ಈ ಲೋಕದಲ್ಲಿ ಸಂಸಾರಿಗಳಾದ ಪ್ರಾಣಿಗಳಿಗೆ ಏನು ಸುಖವಿರುವುದು ಹೇಳು. ಆದುದರಿಂದ ಪ್ರಾಕೃತ ಗುಣರಹಿತನಾದ ಪರಬ್ರಹ್ಮವನ್ನು ಧ್ಯಾನಿಸುತ್ತಾ ಯೋಗ ಮಾರ್ಗವನ್ನವಲಂಬಿಸಿಕೊಂಡಿರುವೆನು ಎನ್ನಲು ಶಿವನೆಂದರು, ದಕ್ಷಿಣಾಮೂರ್ತಿ ಎಂದು ಪ್ರಸಿದ್ಧನಾದ ಉಮಾಮಹೇಶ್ವರರಾತ್ಮ ಸ್ವರೂಪದಿಂದ ಸಂತುಷ್ಟನಾಗಿ ನಾನು ನಿನ್ನ ಸಮೀಪದಲ್ಲಿರುವೆನು ಪುತ್ರನೇ, ನೀನು ಹಾಗೆಯೇ ಮಂತ್ರ ಜಪವನ್ನಾಚರಿಸುತ್ತಾ ನನ್ನ ಮತಗಳನ್ನು ಜನರಿಗೆ ಉಪದೇಶಿಸುತ್ತಾ ಕನ್ನಡಿಯಂತೆ ನಿರ್ಮಲವಾದ ಮನಸ್ಸಿನಲ್ಲಿ ಬ್ರಹ್ಮರೂಪವನ್ನು ತೋರಿಸಿ ಈ ಸ್ಥಳದಲ್ಲಿ ನಿಂತು ಪ್ರಕಾಶಪಡಿಸು. ಹೀಗೆಂದು ರುದ್ರದೇವರು ಅದೃಶ್ಯರಾದರು. ಸುಬ್ರಹ್ಮಣ್ಯನು ಬ್ರಹ್ಮಚಾರಿ ರೂಪದಿಂದ ತಪಸ್ಸು ಮಾಡಿದನಿಂದ ಆ ಸ್ಥಳದಲ್ಲೇ ಸುತ್ತಲೂ ಹುತ್ತವು ದೊಡ್ಡದಾಗಿ ಹುಟ್ಟಿರುತ್ತದೆ. ಷಣ್ಮುಖನು ಆ ಸ್ಥಳವೇ ತನ್ನ ಮೂಲಸ್ಥಾನವೆಂದು ಸರ್ಪಾಕೃತಿಯನ್ನು ಧರಿಸಿ ವಾಸ ಮಾಡುತ್ತಿದ್ದಾನೆ. ಹಾಗೆಯೇ ಪೂರ್ವದಿಂದ ವಾಸ ಮಾಡುತ್ತಿದ್ದ ಶೇಷದೇವನು ಈಗಲೂ ಹುತ್ತದಲ್ಲಿದ್ದಾನೆ. ಆ ಕಾಲ ಮೊದಲ್ಗೊಂಡು ಸುಬ್ರಹ್ಮಣ್ಯನು ಅಲ್ಲಿ ಎಲ್ಲರಿಗೂ ಉಪಕಾರ ಮಾಡುತ್ತಿದ್ದಾನೆ. ಆ ಹುತ್ತದ ಮೂಲ ಮೃತ್ತಿಕೆಯನ್ನು ಹಣೆಯಲ್ಲಿ ಧರಿಸಿಕೊಂಡಿರುವವರಿಗೆ ಘೋರ ಪಿಶಾಚಾದಿ ಪೀಡೆಯೂ ಇರುವುದಿಲ್ಲ. ಆ ಸುಬ್ರಹ್ಮಣ್ಯನನ್ನು ನೋಡಿ ನಮಸ್ಕಾರ ಪ್ರದಕ್ಷಿಣೆಗಳನ್ನು ಮಾಡಿದವನಿಗೆ ಸಂತೋಷವೂ ಲಭಿಸುವುದು. ಚತುರ್ಥಿ ಅಥವಾ ಪಂಚಮಿ ಷಷ್ಠಿ ದಿನಗಳಲ್ಲಿ ಈ ಕ್ಷೇತ್ರದಲ್ಲಿ ಉಪವಾಸವನ್ನು ಜಾಗರಣೆಯನ್ನು ಮಾಡಿದವನು ಇಷ್ಟಾರ್ಥಗಳನ್ನು ಹೊಂದುವನು. ಭಕ್ತಿ ಶ್ರದ್ಧೆಗಳಿಂದ ವೇದ ಪಾಠವನ್ನು ಮಾಡಿದ ಬ್ರಾಹ್ಮಣನು ಸುಬ್ರಹ್ಮಣ್ಯನ ಅನುಗ್ರಹವನ್ನು ಪಡೆಯುವನು. ನಿತ್ಯದಲ್ಲಿಯೂ ವೇದವನ್ನು ಉಪದೇಶಿಸುತ್ತಿರುವನು ಸಾಕ್ಷಾತ್ ಪರಬ್ರಹ್ಮನೇ ಹೊಂದುವನು. ಯಾರು ತಾಳ, ಗಂಟೆ, ಕನ್ನಡಿ, ಸಾಸುವೆ ಮೊದಲಾದವುಗಳನ್ನು ಸುಬ್ರಹ್ಮಣ್ಯನಿಗೆ ಸಮರ್ಪಿಸುವರೋ ನಿಸ್ಸಂದೇಹವಾಗಿ ಅವರು ಸತ್ಯಲೋಕವನ್ನೇ ಹೊಂದುವರು. ಬ್ರಾಹ್ಮಣನು, ಕ್ಷತ್ರಿಯ, ವೈಶ್ಯ, ಶೂದ್ರ ಇವರಲ್ಲಿ ಯಾರೇ ಆಗಲಿ ಅಲ್ಲಿ ಭಕ್ತಿಯಿಂದ ಬ್ರಾಹ್ಮಣರನ್ನು ಭೋಜನ ಮಾಡಿಸಿದರೆ ಸ್ವರ್ಗವನ್ನು ಹೊಂದುವನು. ಭಕ್ತಿಯಿಂದ ಆ ಸ್ಥಳದಲ್ಲಿ ಶಂಖನಾದ ಮಾಡಿದವನು ಪುತ್ರನನ್ನು ಪಡೆಯುವನು. ಘಂಟಾನಾದವನ್ನು ಮಾಡಿದವನು ವಚನ ಶಕ್ತಿಯನ್ನು ಹೊಂದುವನು. ಕನ್ನಡಿಯ ದಾನದಿಂದ ಕುರುಡುತನವೂ ನಷ್ಟವಾಗುವುದು. ಸಾಸಿವೆಯ ದಾನದಿಂದ ಎಲ್ಲ ಗಾಯ ಹುಣ್ಣುಗಳು ಗುಣ ಹೊಂದುವವು. ಶ್ರೀಗಂಧ ದಾನದಿಂದ ಸುಖವಂತನಾಗುವನು. ಪುಷ್ಪ, ಧೂಪ, ವಸ್ತ್ರಗಳನ್ನು ಭಕ್ತಿಯಿಂದ ಕೊಡುವವನಿಗೆ ಸುಬ್ರಹ್ಮಣ್ಯನು ಸರ್ವಾಭೀಷ್ಟವನ್ನೀಯುವನು. ಪರದ್ರವ್ಯ ಪರಾನ್ನಗಳನ್ನು ಬಿಟ್ಟು ನಿಯಮದಿಂದ ಸುಬ್ರಹ್ಮಣ್ಯ ಕ್ಷೇತ್ರದ ಯಾತ್ರೆ ಮಾಡಿದವನು ಕೊನೆಯಲ್ಲಿ ಸುಬ್ರಹ್ಮಣ್ಯನ ಲೋಕವನ್ನೇ ಹೊಂದುವನು ಎಂಬಲ್ಲಿಗೆ ಸ್ಕಾಂದ ಪುರಾಣಾಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣದಲ್ಲಿ 8ನೇ ಅಧ್ಯಾಯವೂ ಮುಗಿದಿದು. ಶ್ರೀ ಸುಬ್ರಹ್ಮಣ್ಯಾರ್ಪಿತಮಸ್ತು.